ಈಗಾಗಲೇ ಕಳೆದ ಒಂದು ವಾರದಿಂದ ಕೋರ್ ಕಮಿಟಿಯ ಮೀಟಿಂಗ್ ಇತ್ತು JP ಭವನದಲ್ಲಿ. ಎಲ್ಲ ನಮ್ಮ ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಮಾನ್ಯ ಕುಮಾರಣ್ಣವರ ಒಂದು ನೇತೃತ್ವದಲ್ಲಿ ನಡೆದಂಥ ಒಂದು ಮೀಟಿಂಗಲ್ಲಿ ನನಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಅಧಿವೇಶನ ಕಳೆದ ನಂತರ ಇಡೀ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಹೆಚ್ಚಾಗಿ ಸಕ್ರಿಯವಾಗಿ ನನ್ನ ಕೆಲವೊಂದಷ್ಟು ಜವಾಬ್ದಾರಿಗಳನ್ನ ಇವತ್ತು ನಾನು ನಿರ್ವಹಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನನ್ನ ರಾಮನಗರ ನನ್ನ ಸ್ವಕ್ಷೇತ್ರ, ಹಾಗಾಗಿ ಇವತ್ತು ಕೆಲವೊಂದಷ್ಟು ಪದಾಧಿಕಾರಿಗಳು, ಕೆಲವೊಂದಷ್ಟು ಘಟಕಗಳನ್ನ ಮತ್ತೊಮ್ಮೆ ಪುನರ್ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರ ಜೊತೆ ಅವರ ಏನು ಅಭಿಪ್ರಾಯಗಳಿದೆ ಅದನ್ನು ಸಂಗ್ರಹಣೆ ಮಾಡಲಿಕ್ಕೆ ಬಂದಿದ್ದೀನಿ.
ಸರ್, ಕಳೆದ ದಿನ ಚನ್ನಪಟ್ಟಣದಲ್ಲಿ JDSನ ತಾಲೂಕು ಅಧ್ಯಕ್ಷರು ಸುದ್ದಿಗೋಷ್ಠಿಯನ್ನು ಮಾಡಿ Nikhil Kumaraswamy ಅವರು ಮೈತ್ರಿ ಅಭ್ಯರ್ಥಿ ಆಗಬೇಕು ಅಂತೇಳಿ ಮನವಿ ಮಾಡಿದ್ದಾರೆ ಸರ್.
ಸರ್ ಸರ್ ಕ್ಷೇತ್ರವನ್ನ JDSಗೆ ಉಳಿಸ್ಕೊಳ್ಬೇಕು ಅನ್ನೋ ಒತ್ತಾಯವನ್ನ ಸ್ಥಳೀಯರ ಅಭಿಪ್ರಾಯ ಪಡ್ಕೊಂಡು ಹೇಳಿದ್ದಾರೆ.
ಇದು ನಿನ್ನೆ ದಿನ ನಾನು ನೋಡಿದೆ ಮಾಧ್ಯಮದಲ್ಲಿ, ಚನ್ನಪಟ್ಟಣ ತಾಲೂಕಿನ ಅಧ್ಯಕ್ಷರು ಜಯಮುತ್ರು ಅವರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳು, ಕಾರ್ಯಕರ್ತರುಗಳು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥದ್ದನ್ನು ನಿಮ್ಮ ಮಾಧ್ಯಮದಲ್ಲಿ ನಾನೇ ಗಮನಿಸಿದ್ದೇನೆ. ಬಹುಶಃ JDS ಚಿಹ್ನೆ ಅಡಿ ಅಭ್ಯರ್ಥಿ ಕಣಕ್ಕಿಳಿಬೇಕು ಅಂತಕ್ಕಂಥದ್ದು ಜನತಾದಳ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳ ಒಂದು ಭಾವನೆ, ಒಂದು ಅಭಿಲಾಷವನ್ನು ಹೊರಗಾಕಿರ್ತಕ್ಕಂಥದ್ದು. ಬಟ್ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ನಮ್ಮ JDS ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಮುಖಂಡರುಗಳು ಕೆಲವೊಂದಷ್ಟು ವರದಿಗಳನ್ನ ಸಂಗ್ರಹಣೆ ಮಾಡಿ ಅದನ್ನು ರಾಷ್ಟ್ರ ಮಟ್ಟಕ್ಕೆ ಇವತ್ತು ದೆಹಲಿಗೆ ಕಳಿಸ್ಕೊಟ್ಟು ಅಂತಿಮವಾಗಿ ಯಾವುದೇ ಘೋಷಣೆಗಳಾಗಲಿ, ನಿರ್ಧಾರಗಳಾಗಲಿ, ತೀರ್ಮಾನಗಳಾಗಲಿ ಆಗಬೇಕಾಗಿರ್ತಕ್ಕಂಥದ್ದು ದೆಹಲಿಯ ಮಟ್ಟದಲ್ಲಿ.
ಅಂದ್ರೆ ಸರ್, ನೀವು ಪದೇ
ಅದಕ್ಕೆ ಕಾರಣ ನಾವು NDA ಮೈತ್ರಿಕೂಟದ ಭಾಗವಾಗಿರ್ತಕ್ಕಂಥದ್ದು, ಅದಕ್ಕೆ ಕಾರಣ ಅದನ್ನು ತಾವು ಗಮನಿಸಿದ್ದೀರಿ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿಲ್ಲ. ಆದರೆ ಇಲ್ಲಿ ಸಾಮಾನ್ಯವಾಗಿ ಒಂದು ಕಡೆ CP Yogeshwar ಅವರು ಕೂಡ ಅವ್ರದ್ದಾದಂಥ ಒಂದು ಬೆಂಬಲಿಗರ ಒಂದು ಪಡೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಜೊತೆಯಲ್ಲಿ ಕಳೆದ 2 ಬಾರಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ಯ ಕುಮಾರಣ್ಣ ಅವರ ಅನುಪಸ್ಥಿತಿಯಲ್ಲಿ ಅಂತಲೇ ಹೇಳಬೇಕಾಗ್ತದೆ. ಯಾಕೆಂದರೆ ಎಂದೂ ಕೂಡ ಕುಮಾರಣ್ಣ ಅವರು ಚುನಾವಣೆ ಪ್ರಚಾರಕ್ಕೆ ರಾಮನಗರಕ್ಕೂ ಬಂದಂಥವರಲ್ಲ, ಚನ್ನಪಟ್ಟಣಕ್ಕೂ ಹೋದಂಥವರಲ್ಲ. ಅವರ ಅನುಪಸ್ಥಿತಿಯಲ್ಲಿ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರುಗಳೇ ಚುನಾವಣೆಯನ್ನು ಪಕ್ಷದ ಪರವಾಗಿ ಮಾನ್ಯ ಕುಮಾರಣ್ಣ ಅವರ ಗೆಲುವಿಗೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಾಮಾನ್ಯವಾಗಿ ಅವರಲ್ಲೂ ಕೂಡ ಇಲ್ಲ, ಇದು JDS ಚಿಹ್ನೆ ಅಡಿ ಏನಾದ್ರೂ ಅಭ್ಯರ್ಥಿ ಏನಾದರೂ ಫೈನಲೈಸ್ ಆದರೆ ಅವರ ಒಂದು ಭಾವನೆಗಳು ಅವರನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೆ.
ಅಂದ್ರೆ ಸರ್, ನಿಖಿಲ್ ಅವರೇ ಸ್ಪರ್ಧೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡುವಂಥದ್ದು ಸರ್.
ಸ್ಪರ್ಧೆ ಮಾಡಬೇಕು ಅನ್ನೋದು ಒತ್ತಾಯ ಇದೆ
ನೋಡೋಣ, ನಾನು ಈಗ ತಾನೇ ಪ್ರಾರಂಭದಲ್ಲಿ ಮಾತನಾಡಬೇಕಾದ್ರೆ ಹೇಳಿದ್ದೀನಿ, ಕೋರ್ ಕಮಿಟಿನಲ್ಲಿ ಸೇರಿದಂಥ ಸಂದರ್ಭದಲ್ಲಿ ನನಗೆ ಒಬ್ಬ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಪಕ್ಷ ನನಗೆ ನೇಮಕಾತಿ ಮಾಡಿದ್ದಾರೆ. ನಂದಾದಂಥ ಜವಾಬ್ದಾರಿಗಳಿದೆ. ನಾನು ಸಂಘಟನೆಗೆ 4 ವರ್ಷಗಳ ಕಾಲ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು. ತಳಮಟ್ಟದಿಂದ ಕಾರ್ಯಕರ್ತರು ಈಗಾಗಲೇ ಅತ್ಯಂತ ಹುಮ್ಮಸ್ಸಿನಲ್ಲಿದ್ದಾರೆ. ಅದಕ್ಕೆ ಕಾರಣ ಬಹುಶಃ ಕನ್ನಡ ನಾಡಿನ ಜನತೆ ಇವತ್ತು ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಇವತ್ತು ತುಂಬಿಸಿರ್ತಕ್ಕಂಥ ಒಂದು ಶಕ್ತಿ. ಇವತ್ತು ಕೇಂದ್ರದ ಸಚಿವರಾಗಿ ಮಾನ್ಯ ಕುಮಾರಣ್ಣವರು ಕೂಡ ಈಗೇನು 1.5 ತಿಂಗಳಿಂದ ನಿರಂತರವಾಗಿ ಅವರ ಕೆಲಸವನ್ನು ಅತ್ಯಂತ ಕಾರ್ಯೋನ್ಮುಖರಾಗಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನನ್ನ ಮೇಲೆ ಇವತ್ತು ರಾಜ್ಯದಲ್ಲಿ ಸಂಘಟನೆಗೆ ಒಂದು ಜವಾಬ್ದಾರಿಯನ್ನು ನಮ್ಮ ನಾಯಕರುಗಳು ಹೊರಿಸಿದ್ದಾರೆ. ಹಾಗಾಗಿ ನನ್ನ ಚಿಂತನೆ ಇರ್ತಕ್ಕಂಥದ್ದು ಈ ಪಕ್ಷ ಕಟ್ಟಬೇಕು, ತಳಮಟ್ಟದಿಂದ 4 ವರ್ಷಗಳ ಕಾಲ ಕಟ್ಟಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಒಂದು ವೇಳೆ ಸರ್ NDA ಮೈತ್ರಿಕೂಟದ ನಾಯಕರುಗಳು ರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಧಾರ ಮಾಡಿದ್ದೇ ಆದರೆ ನಿಖಿಲ್ ಅವ್ರಿಗೆ ಅಂತಿಮ ಮಾಡಿದ್ರೆ ಅವಾಗ ಏನ್ ಮಾಡ್ತೀರಿ ಸರ್?
ಅದು ಮುಂದಿನ ದಿನಗಳಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಣ ಅದ್ರ ಬಗ್ಗೆ.
ಸರ್.
ಸರಿ.
ಈಗ ಸರ್ವಪಕ್ಷ ಸಭೆಗೆ ಕುಮಾರಸ್ವಾಮಿ ಅವರು ಹೋಗಿರ್ಲಿಲ್ಲ. ಅದಕ್ಕೆ ಮಾಗಡಿ ಶಾಸಕರು ಹೇಳಿದರೆ ಅವ್ರಿಗೆ ರೈತರ ಕಾಳಜಿಗಿಂತ ಬಾಡೂಟ ಮುಖ್ಯ ಆಯ್ತು ಪಾಂಡವಪುರದಲ್ಲಿ ಅಂತ
ಬಾಡೂಟನೇ ಮುಖ್ಯ ಆಯ್ತಾ ಅಂತೇಳಿ
ಈಗ ಹಣ ಯಾರು ಬೇಡ, ತಾವು ಮಾಧ್ಯಮದವರು ಸಾಕ್ಷಿ ಇದ್ದೀರಿ.
ಹೇಳಿದರು.
ಕೇಂದ್ರದ ಸಚಿವರು ಜನತಾ ದರ್ಶನ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ ಮಂಡ್ಯದಲ್ಲಿ ಯಾವ್ಯಾವ ರೀತಿ ನಮ್ಮ ರಾಜ್ಯ ಸರ್ಕಾರದ ಪಾಪ ನಾಯಕರುಗಳು ನಡ್ಕೊಂಡಿದ್ದಾರೆ, ಯಾವ ರೀತಿ ಅಧಿಕಾರಿಗಳಿಗೆ ಕೇಂದ್ರದ ಸಚಿವರು ಬಂದಂಥ ಸಂದರ್ಭದಲ್ಲಿ ನೀವು ಅವ್ರ ಜೊತೆಯಲ್ಲಿ ಹೋಗಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಹಾಗೂ ರಾಜ್ಯದ ನಾಯಕರುಗಳು, ಹೌದಲ್ವೇ? ದೆಹಲಿಯಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಅವರ ಒಂದು ನೇತೃತ್ವದಲ್ಲಿ ಮಾನ್ಯ ಕುಮಾರಣ್ಣ ಅವ್ರನ್ನ ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿದರು. ಕುಮಾರಣ್ಣ ಅವರು ಬಂದಿದ್ರು, ಸಭೆಯಲ್ಲಿ ಉದ್ದೇಶಿಸಿದ್ರು. ಯಾತಕ್ಕೋಸ್ಕರ ಬಂದರು? ಏಕೆಂದರೆ ನೋಡಿ, ಒಂದು ಕಡೆ ರಾಜ್ಯ, ಒಂದು ಕಡೆ ಕೇಂದ್ರ, ಒಂದು ಪರಸ್ಪರ ಒಂದು ಬಾಂಧವ್ಯದಿಂದ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಪ್ರಾಮಾಣಿಕವಾದಂಥ ಒಂದು ಬಗೆಹರಿಸಲಿಕ್ಕೆ ಒಂದು ಅವಕಾಶ ಆಗ್ತದೆ. ಆದರೆ ರಾಜ್ಯ ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಸಾಕ್ಷಿ. ಒಬ್ಬ ಕೇಂದ್ರ ಸಚಿವರು ಹೋದಂಥ ಸಂದರ್ಭದಲ್ಲಿ ವೈಜಾಗ್ಗೆ ಚಂದ್ರಬಾಬು ನಾಯ್ಡು ಅವರು ಏನು ಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ದೂರವಾಣಿ ಮೂಲಕವಾಗಿ ಫೋನನ್ನು ಮಾಡಿ ಮಾತನಾಡಿ ಏನು ಅಲ್ಲಿ ಕೆಲವೊಂದಷ್ಟು ಈ ಫ್ಯಾಕ್ಟ್ರಿನ ಮತ್ತೊಮ್ಮೆ ಪುನಶ್ಚೇತನ ಮಾಡಿ ಓಪನ್ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೋಗಿದ್ರು. ಅವರು ಇವತ್ತು ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಸಹಕಾರ ಕೊಡ್ತಾರೆ, ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಯಾವ ರೀತಿ ರಾಜ್ಯ ಸರ್ಕಾರ ಇವತ್ತು ಕುಮಾರಣ್ಣನ ವಿರುದ್ಧವಾಗಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ಫಸ್ಟು ಅವ್ರು ಉತ್ತರ ಕೊಡಬೇಕಾಗ್ತದೆ. ಇದಕ್ಕೆ
ಅಂದ್ರೆ ಸಭೆಗೆ ಭಾಗಿಯಾಗಿ ಸಲಹೆ ಸೂಚನೆ ಕೊಡ್ಬೋದಾಗಿತ್ತು ನೀರು ಹರಿಸುವ ವಿಚಾರವಾಗಿ.
ಕೊಡ್ಬೋದಿತ್ತಲ್ಲ ಅಂತೇಳಿ.
ಸಲಹೆ ಸೂಚನೆ ತಗೊಳ್ಳೋ ಮಟ್ಟಕ್ಕೆ ಇಲ್ವಲ್ಲಣ್ಣ, ಅಲ್ಲಿ ತಗೊಳಕ್ ರೆಡಿ ಇಲ್ವಲ್ಲ.
ಸರ್, ಈಗ
ಮಾತಾಡೋಣ ಬನ್ನಿ ಮುಂದೆ.
DK Shivakumar ಅವರು ಹೇಳಿದರೆ HD Kumaraswamy ಅವ್ರಿಗೆ ನಮ್ಮ ಕಂಡ್ರೆ ಅಸೂಯೆ, ಅವ್ರಿಗೆ ನೇರವಾಗಿ ಚರ್ಚೆಗೆ ಬಂದ್ರೆ ಅದಕ್ಕೆ ಉತ್ತರ ಕೊಡ್ತೀವಿ, ಡಿಬೇಟ್ ಮಾಡೋದಕ್ಕೆ ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ ಸರ್.
ಓಪನ್ ಸವಾಲ್.
ನೋಡಿ ಅಣ್ಣ, ಈ ಸವಾಲುಗಳಿಗೆ ಎಂದೂ ಕೂಡ ಕುಮಾರಣ್ಣ ಅವರು ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ. ಇಂಥ ಸವಾಲುಗಳು ಅವರ ರಾಜಕಾರಣದ ಸುದೀರ್ಘವಾದಂಥ ಜೀವನದ ಉದ್ದಗಲಕ್ಕೂ ಕೂಡ ಸವಾಲುಗಳನ್ನ ಎದುರಿಸ್ಕೊಂಡೇ ಇವತ್ತು ಕುಮಾರಣ್ಣ 2 ಬಾರಿ ಮುಖ್ಯಮಂತ್ರಿಯಾಗಿರೋದು, ಈ ಕೇಂದ್ರದ ಮುಖ್ಯಮಂತ್ರಿ ಆಗಿರೋದು. ಹಾಗಾಗಿ ನಮಗೇನು ಸವಾಲುಗಳೇನು ಹೊಸದಲ್ಲ. ಆದರೆ ದಯಮಾಡಿ ಬಹುಶಃ ಇತ್ತೀಚಿನ ಏನು ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶ ಬಹುಶಃ ಒಂದು ರೀತಿ ಹತಾಶರಾಗಿದ್ದಾರೆ. ಒಂದು ಪ್ರಶ್ನೆ ಕೇಳ್ತೀನಿ ಯುವಕನಾಗಿ, ಒಂದು ಸೋಲ್ಗೆ ಇಷ್ಟು ಹತಾಶರಾಗ್ಬಿಟ್ರೆ ನನ್ನನ್ನು 2 ಬಾರಿ ಒಬ್ಬ ಯುವಕನ್ನ 2 ಬಾರಿ ಜೊತೆಯಲ್ಲೇ ಇದ್ದು, ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ತುಮಕೂರಲ್ಲಿ ಜೊತೆಲೇ ಇದ್ದು ಕುತ್ತಿಗೆ ಕುಯ್ದ್ರಿ, ಸೋಲ್ಸಿದ್ರಿ. ಜೊತೆಲೇ ಇದ್ದು ಮಂಡ್ಯದಲ್ಲಿ ಒಬ್ಬ ಯುವಕನ ಸೋಲ್ಸಿದ್ರಿ. ಆದರೆ ಅವತ್ತು ಮಾನ್ಯ ಕುಮಾರಣ್ಣವ್ರು ನೆನೆಸ್ಕೊಳ್ಬೇಕಾಗ್ತದೆ, ಉಪಮುಖ್ಯಮಂತ್ರಿಗಳು ಇಲ್ಲೇ ನಮ್ಮ ರಾಮನಗರದ ನಾಯಕರುಗಳಿದ್ದಾರೆ ಜೊತೆಯಲ್ಲಿ. ಒಂದು ಕರೆ ಕೊಟ್ಟರು ಕುಮಾರಣ್ಣ ಅವರು, 19ರಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಹಾಗಾಗಿ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಅವತ್ತು ಅವರ ಸಹೋದರರೇನು ಕಳಕ್ಕಿಳಿದಿದ್ರು, ಆ ಸಂದರ್ಭದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ಜನತೆ, ನಮ್ಮ ಕಾರ್ಯಕರ್ತರುಗಳು ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರಿಗವ್ರು ಪ್ರಶ್ನೆ ಮಾಡ್ಕೊಂಡ್ರೆ ಉತ್ತರ ಸಿಗ್ಬೋದು ಬಹುಶಃ.
ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಸರ್ JDSನ ಜಿಲ್ಲಾಧ್ಯಕ್ಷ ಅಂತ ಗೈರಾಗ್ತಾ ಇರುವಂತದ್ದು ಏನು ಸರ್, ಏನು ವಿಚಾರ ಏನು ಅಂತ ಹೇಳಿ ಎಂ ಮಂಜುನಾಥ್ ಅವರು?
ಯಾವ್ದಣ್ಣ? ಇಲ್ಲ, ಎ ಮಂಜಣ್ಣ ಅವರು ಶ್ರೀಲಂಕಾಗೆ ಹೋಗಿದ್ದಾರೆ, ನನ್ನ ಜೊತೆ ಫೋನ್ ಸಂಪರ್ಕದಲ್ಲೇ ಇದ್ದಾರೆ. ಬಟ್ ಶ್ರೀಲಂಕಾಗೇನೋ ಅವರು ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೇನೋ ಹೋಗಿದ್ದಾರೆ ಅಷ್ಟೆ.
ಸರ್, ಈಗ ನಿಮಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಕೊಟ್ಟಿದ್ದಾರೆ, ಅದಕ್ಕೂ ಮುಂಚೆ ಟಾಸ್ಕ್ ಏನೋ ಕೊಟ್ಟಿದ್ದಾರೆ ಸರ್, ಏನು ಸರ್ ಟಾಸ್ಕ್?
ಈಗ ಕೆಲವೊಂದಷ್ಟು ಟಾಸ್ಕ್ಗಳು, ಕೆಲವೊಂದಷ್ಟು ವಿಷಯಗಳು ಪಕ್ಷದ ಒಂದು ಚೌಕಟ್ಟಿನಲ್ಲಿ ಚರ್ಚೆಗೆ ಇರ್ತದಷ್ಟೇ, ಅದನ್ನು ಹೊರಗಡೆ ನಾವು ಹಾಕ್ಲಿಕ್ಕೆ ಆಗೋದಿಲ್ಲ. ಸಂಘಟನೆ ನಮ್ಮ ಮೂಲ ಗುರಿ, ನಮ್ಮ ಮೂಲ ಉದ್ದೇಶ. Thank you ಅಣ್ಣ.
ಆ ಟಾಸ್ಕ್ ಅಲ್ಲಿ ಚನ್ನಪಟ್ಟಣ ಉಪಚುನಾವಣೆ ಇದೆಯಾ ಸರ್?
3 ಉಪಚುನಾವಣೆನೂ ಸೇರುತ್ತೆ, ಚನ್ನಪಟ್ಟಣ ಒಂದೇ ಅಲ್ಲ. ಚನ್ನಪಟ್ಟಣ ಸ್ವಲ್ಪ ಸ್ಪೆಷಲ್ ಇಂಟ್ರೆಸ್ಟ್ ಇರುತ್ತೆ ಅಷ್ಟೇ, ನಮ್ಮ ಜಿಲ್ಲೆ ಆಗಿರೋದ್ರಿಂದ.
Okay sir, thank you sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.